ನಮಸ್ಕಾರ ಸರ್, ನಾನು ಚಾಮಳ್ಳಿನ ಧನರಾಜ್ ಪಾಟೀಲ್ ಅಂತ ಮಾತಾಡ್ತಿದ್ದೀನಿ. ಇವತ್ತು ನಾಡಿನ ರೈತರಿಗೆಲ್ಲ ಭಾಳ ಖುಷಿಯಾಗ್ಯದ. ಯಾಕಂದ್ರೆ ಇವತ್ತು ಡಿ ಕೆ ಸಿದ್ದರಾಮಗ ಏನು ಕಾನೂನು ಪ್ರಕಾರ ಏನು ಅರೆಸ್ಟ್ ಮಾಡಿದ್ದಾರೆ. ಅವ್ರು ಪದೇ ಪದೇ ಹೇಳ್ತಾರೆ, ನಾ ರೈತರ ಪರವಾಗಿದ್ದೀನಿ, ರೈತರಿಗೋಸ್ಕರ ಪ್ರಾಣ ಕೊಡ್ತೀನಿ, ಜೈಲಿಗೆ ಹೋಯ್ತೀನಿ. ನೀ ಸಾಲ ಮಾಡಿ ರೈತರ ಪರವಾಗಿ ನೀ ಯಾಕೆ ಹೋಯ್ತಿಯಪ್ಪ? ಹ್ಞೂ ಎಪ್ಪತ್ತೆಂಟು ಕೋಟಿ ಸಾಲ ಮಾಡಿದ್ರಿ. ಇವತ್ತು B S S K factory ಮುಚ್ಚೋ ಪರಿಸ್ಥಿತಿ ಬಂದ. ಇವತ್ತು ನಾರಂಜ ಶುಗರ್ ಫ್ಯಾಕ್ಟ್ರಿ ಮುಚ್ಚೋ ಪರಿಸ್ಥಿತಿ ಬಂದು ಒಂಬೈನೂರು ಕೋಟಿ ಸಾಲ ಮಾಡಿದ್ರಿ. ಯಾರಿಗೆ ಕೇಳಿ ಮಾಡಿದ್ರಿ? ಆ ಇಂಥ ಅವ್ಯವಹಾರ ಮಾಡಕ್ಕೆ ನಿಮ್ಗೆ ಯಾರು ಹೇಳ್ಯಾರ? ಆ ಇವತ್ತು ವಕ್ಫ್ ಬ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತೀರಿ, ಇದು ಒಂದು ಟೈಪ್ ವಕ್ಫ್ ಬೋರ್ಡ್ ಅದ. ಇವತ್ತು ರೈತರಿಗೆ ಹಾನಿ ಮಾಡ್ತಕ್ಕಂಥದ್ದು. ಇವತ್ತು ರೈತರು ಭಾಳ ಖುಷಿಯಾಗ್ಯಾರ. ಇವತ್ತು ನಂದೇ ಶೇರ್ ಟ್ರಾನ್ಸ್ಫರ್ ಮಾಡಿಲ್ಲ ಸರ್. ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಅರ್ಜಿ ಸಲ್ಲಿಸಿದ. ಆಗಿನ ಅಧ್ಯಕ್ಷರು ಇದ್ದರು ನಾರಂಜ ಫ್ಯಾಕ್ಟ್ರಿದು ಉಮಾಕಾಂತ್ ನಾಮರ್ಪಳ್ಳಿ ಅವರು. ಅವ್ರಿಗೆ ಕೇಳಿದ್ರು, ಅವರು ರಿಟರ್ನ್ದಾಗ ಕೊಟ್ರ ಲೆಟರ್ ನನಗೆ. ಏನು ಕೊಟ್ರ ಅಂದ್ರೆ, ನಿನ್ನ ಸ ಕ್ಯಾರೆಕ್ಟರ್ ಬರ್ಬರಿಲ್ಲ, ಹಂಗಿಂದ ಎಮ್ ಡಿ ಅವರು ಎಲ್ಲ ಆಡಳಿತ ಮಂಡಳಿದವ್ರು ಕೊಟ್ಟಿದ್ದಾರೆ. ಯಾವ ಶೇರ್ ಟ್ರಾನ್ಸ್ಫರ್ ಮಾಡಕ್ಕೆ ಮತ್ತು ಕ್ಯಾರೆಕ್ಟರ್ ಏನು ಸಂಬಂಧ ನೋಡ್ರಿ. ಯಾವ ಕಾನೂನು ಹೇಳ್ದೆ, ಯಾವ ಆ್ಯಕ್ಟ್ ಹೇಳ್ತದ? ನನ್ನ ಕ್ಯಾರೆಕ್ಟರ್ ಹೇಳ್ದಿ ಉಮಾಕಾಂತ್ ನಾಮರ್ಪಳ್ಳಿ, ನಿಮ್ಮ ಕ್ಯಾರೆಕ್ಟರ್ ಏನದ? ಅವರ ತಾಲೂಕದಾಗ ನೀವು ಗುತ್ತಿಗೆದಾರ ಇದ್ದೀರಿ, ಪ್ರಥಮ ದರ್ಜೆ ಗುತ್ತಿಗೆದಾರರು. ನಿಮ್ಮ ಗುತ್ತಿಗೆದಾರ ಯಾಕೆ ರದ್ದಾಗ್ಯದ ಲೈಸೆನ್ಸ್? ಮಾಡಿಂದೇ ರೋಡ್ ಮಾಡಿದ ಅಂತ ತೋರಿಸಿ ಬಿಲ್ ಎತ್ಕೊಂಡ್ರಿ, ನಿಮ್ಗೆ ಗುತ್ತಿಗೆದಾರ ಲೈಸೆನ್ಸ್ ರದ್ದಾಗ್ಯದ. ಫಸ್ಟ್ ನಿಮ್ಮ ಕ್ಯಾರೆಕ್ಟರ್ ನೋಡ್ಕೋಬೇಕು ನೀವು. ಇಂಥ ಕೆಲಸ ಸೇರ್ ಟ್ರಾನ್ಸ್ಫರ್ ಮಾಡಲ್ದು ಇಂಥದ್ದೆಲ್ಲ ರೈತರ ಪರವಾಗಿ ಪ್ರಾಣ ಕೊಡ್ತೀನಿ ಅಂದ್ರೆ ಮಾಡ್ತೀವಿ. ಸತ್ಯವಂತ ಪಟೇಲ್ ಹಾಲತ್ ಏನು ಮಾಡಿರಿ ಇವತ್ತು? ಕಂದ್ಗಳು ಗಣಪತಿರಾವ್ ಹೋಬಂದು ಹಾಲತ್ ಏನು ಮಾಡಿದ್ರಿ? ಈಶ್ವರಪ್ಪ ಚಕೋತಿಂದ ಹಾಲತ್ ಏನು ಮಾಡಿದ್ರಿ? ಆಗೋ ಧನಿ ಎತ್ತಣಿದ್ದಿನ ರೈತರ ಪರವಾಗಿ ಜೀವ ಕೊಡ್ತೀನಿ, ಜೈಲಿಗೆ ಹೋಯ್ತಾ ಅಂತಿ ಎಲ್ಲ ಮೊಸಳೆ ಕಣ್ಣೀರು ಬಿಟ್ಕೊಟ್ಟು ಕಾನೂನು ರೀತಿಯಲ್ಲಿ ಫೇಸ್ ಮಾಡಬೇಕು. ರೈತ ಇವತ್ತು ನಾನು ರಿಟೈರ್ಡ್ ಆರ್ಮಿ ಮಗ ಇದ್ದ ಅಂತ ಹೇಳ್ತೀನಿ, ಏನು ಮಾಡಬೇಕು? ರಿಟೈರ್ಡ್ ಆರ್ಮಿ ತಂದೆ ಮಗ ಅಂತ ಹೇಳ್ತೀನಿ, ಆ ತಂದೆ ಹೆಸರು ಖರಾಬ್ ಮಾಡ್ತೀನಿ. ಈಗ ಪ್ರಜ್ವಲ್ ರೇವಣ್ಣ ಹರ ಅವ್ರ ಮುತ್ತೆ ಪ್ರೈಮ್ ಮಿನಿಸ್ಟರ್ ಇದ್ದರು, ಏನು ಮಾಡಬೇಕು? ಗಾಲಿ ಜನಾರ್ದನ್ ರೆಡ್ಡಿ ಮಿನಿಸ್ಟರ್ ಇದ್ದರು, ಅವ್ರನ್ನೂ ಜೈಲಿಗೆ ಹೋಗಿ ಏಳು ವರ್ಷ. ಅವ್ರು ನಾವೇನು ಮಾಡಬೇಕು? ಮಿನಿಸ್ಟರ್ ಇದ್ದರು, ನೀ ಮಾಜಿ ಸೈನಿಕನ ಮಗ ಇದ್ರು ನಾವೇನು ಮಾಡಬೇಕು? ಕಾನೂನು ರೀತಿಯಲ್ಲಿ ಅಪರಾಧಿ ಅಪರಾಧಿನೇ. ಇಂಥ ನೀಚ ಕೆಲಸ ಬಿಟ್ಕೊಟ್ಟು ರೈತರಾಗಿ ಪ್ರ ರೈತರಿಗೋಸ್ಕರ ಪ್ರಮಾಣ ಕೆಲಸ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಇವತ್ತು ದುಡಿತಕ್ಕಂಥ ರೈತರಿಗೆ ಮತ್ತು ಅಲ್ಲಿ ದು ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತರು ಪೂರಾ ಭವಿಷ್ಯ ಹಾಳು ಮಾಡಿದ್ದ ಮಾಡಿ ಮಾಡಿದ್ರಿ ನೀವು. ಯಾವ ರೀತಿ ನೀವು ಬಕೆಟ್ ಹಿಡೋ ಕೆಲಸ ಮಾಡ್ತೀರಿ ನಾನು ಕುನದ. ಪ್ರಾಮಾಣಿಕತೆಯಿಂದ ದುಡ್ರಿ, ದುಡಿಯೋ ಕೆಲಸ ಮಾಡ್ರಿಲ್ಲ. ಎಲ್ಲರೂ ಚಪ್ಪಲ್ ಪಾಲಿಸ್ ಮಾಡಬೇಕು, ಅವನಿಗೆ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿರಿ ಅಂತ ಅವ್ರಿಗೆ. ನಾ ಅಷ್ಟೇ ಅಲ್ಲ, ಪ್ರತಿಯೊಬ್ಬರು ಕಾಂಟಿ ಮಾಡಬೇಡಪ್ಪ, ನೀ ಚಪ್ಪಲ್ ಪಾಲಿಸ್ ಮಾಡು, ಏನಾರ ಕೂಲಿ ಕಾರ್ಮಿಕ ಮಾಡ್ಕರಿ, ಇಂಥ ಕೆಲಸ ನೀಚ ಕೆಲಸ ಮಾಡಬೇಡ ಅಂತ ಹೇಳ್ತಾರೆ. ಹಾಗಾಗಿ ನಾನು ಮನವಿ ಮಾಡ್ಕೊಳ್ತೀನಿ, ನಾನು ಸೇರ್ ಟ್ರಾನ್ಸ್ಫರ್ ಆಗಿಲ್ಲ. ಈ ಈಶ್ವರ್ ಖಂಡ್ರೆ ಅವ್ರ ಮೇಲೆ ಮತ್ತು ಅಮರ್ ಖಂಡ್ರೆ ಮೇಲೆ ಆಪಾದನೆ ಮಾಡ್ತಿರಲ್ಲ, ನೀವು ತಪ್ಪೇ ಮಾಡಲಿಲ್ಲ ಅಂದ್ರೆ ಅಲ್ಲಿ ಫೇಸ್ ಮಾಡಿರಲ್ಲ ಕಾನೂನು ಪ್ರಕಾರ, ನಿಮ್ಗೇನು ಭಯ ಅದ? ಆ ನೀವು ಯಾವುದು ಇಂಥ ಡಂಬ ಕೊಚ್ಕೊಂಬ ದಂಧೆ ಮಾಡಬೇಡ್ರಿ. ಸಹಕಾರ ರಂಗದಾಗ ಏನೇನೋ ಸಾಧನೆ ಮಾಡಿದ್ದ ಅಂತ ಹೇಳ್ತೀರಿ. ಇವತ್ತು ಡಿ ಸಿ ಬ್ಯಾಂಕಿನ ನೀವು ಅಧಿಕಾರ ಅವಧಿಯಲ್ಲಿ ಎಲ್ಲ ಎಂಪ್ಲಾಯ್ಗಳಿಗೆ ನೀವು ಚುನಾವಣೆಗೆ ಉಪಯೋಗ ಮಾಡ್ಕೊಂಡ್ರಿ. ಎಲೆಕ್ಷನ್ ಕಮಿಷನರ್ ವಿರುದ್ಧ ಹೋಗಿ ನೀವು ಅಲ್ಲಿ ನಾರಾಯಣ ಫ್ಯಾಕ್ಟ್ರಿದಾಗ ಎಂಪ್ಲಾಯಿಗೆ ದುಡಿಸ್ಕೊಂಡ್ರಿ ಎಲೆಕ್ಷನ್ದಾಗ. ಡಿ ಸಿ ಬ್ಯಾಂಕ್ಲಿಂದ ಅಧಿಕಾರ ಅವಧಿಯಲ್ಲಿ ನೀವು ಎಂಪ್ಲಾಯ್ಗಳಿಗೆ ದುಡಿಸ್ಕೊಂಡ್ರಿ. ಈಗ ನಿಮ್ಮ ಪರಿಸ್ಥಿತಿ ಹೆಂಗೆ ಬಂದದ ನೋಡ್ರಿ. ಆ ಆಗ ಮಂದಿಗೆ ಎಲ್ಲರ ಮೇಲೆ ಶೋಷಣೆ ಮಾಡೋದು, ನಗೋದು, ಮಟ್ಟೋದು ಮಾಡ್ತೀರಿ. ಈಗ ನಿಮ್ಗೆ ಎಂಥ ಪರಿಸ್ಥಿತಿ ಬಂದದ? ಅದಕ್ಕೆ ಕಾಲ ತಕ್ಕಂತೆ ಇದು ಬರ್ತದ. ಅಹಂಕಾರ, ರಾವಳ ಅಹಂಕಾರ ಬಂದಿತ್ರಿ. ಅಹಂಕಾರ ಬಂದು ಏಳು ಹತ್ತು ತಲೆ ರಾವಳಗ, ಹತ್ತು ತಲೆ ರಾವಳೆ ಬಚ್ಚಿಸಲ್ಲ ಅಂದ್ಮೇಲೆ ನೀವು ಒಂದೊಂದು ನೀವು ಒಂದೊಂದು ತೆಲಿದಾರ, ನಾವು ಒಂದೊಂದು ತೆಲಿದಾರ ಇದ್ದೆವು. ಅದಕ್ಕೆ ಕಾನೂನು ರೀತಿ ಯಾವುದು ಇದು ಇಲ್ಲ. ಸೈನಿಕನ ಮಗ ಅಂತ ಹೇಳ್ಕೊಬೇಡ. ಯಾಕ ನಿಮ್ಮ ಅಪ್ಪನ ಹೆಸರು ಖರಾಬ್ ಮಾಡ್ತೀವಿ ಡಿ ಕೆ ಸಿದ್ದರಾಮ್ ನೀನು? ಯಾಕ ನಿಮ್ಮ ಮಾಜಿ ಸೈನಿಕರ ಮಗ ಅಂತೀರಿ, ಬಾರ್ಡರ್ಗೆ ಹೋಗೋರು ದೇಶಕ್ಕೋಸ್ಕರ ಏನಾರ ಮಾಡಿರ್ಬೋದು. ಅವ್ರ ಹೆಸರು ಹೇಳಿ ಅವ್ರ ಹೆಸರಿಗೆ ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸ ಮಾಡಬೇಡ. ನೀ ರೈತರದ್ದು ಒಂಬೈನೂರು ಕೋಟಿ ಸಾಲ ಮಾಡಿ ಆಗಿ ಮುಚ್ಚೋ ಪರಿಸ್ಥಿತಿ ಬಂದದ. ನೀ ಪದೇ ಪದೇ ರೈತರ ಪರವಾಗಿ ಮಾಡಿದ್ದೀನಿ, ನಾ ಜನರು ಇದ್ರ ಹೋಯ್ತು. ನಾನೀಗ ಜನಾಗಿ ಹೇಳ್ತಿದ್ದೀನಿ, ನನ್ನ ಪರವಾಗಿ, ನಾವು ರೈತರ ಪರವಾಗಿ ನೀ ಏನೂ ಮಾಡಿಲ್ಲ. ಮತ್ತು ಪ್ರತಿ ವರ್ಷ ಇನ್ಕ್ರಿಮೆಂಟ್ ಮಾಡಿದ ಅಂತ ಹೇಳ್ತಾನೆ ರೀ, ಹತ್ತು ಪರ್ಸೆಂಟು ಹತ್ತು ಪರ್ಸೆಂಟ್ ಇನ್ಕ್ರಿಮೆಂಟ್ ಮಾಡಿದ ಅಂತ ನೀನು ಮತ್ತು ಮೂರು ಮೂರು ತಿಂಗಳು ಪ್ರತಿ ವರ್ಷ ಬ್ರೇಕ್ ಕೊಡ್ತಿ. ನೀ ಇನ್ಕ್ರಿಮೆಂಟ್ ಮಾಡಿದ ಏನು ಉಳಿತು? ಯಾವ ಒಂದು ವ್ಯಕ್ತಿನೂ ಅಲ್ಲಿ ಪರ್ಮನೆಂಟ್ ಆಗಿಲ್ಲ. ಅವತ್ತು ಇವತ್ತು ಐದುನೂರು ಕಾರ್ಮಿಕರು ಕೂಡ ರೋಡಿ ಬರೋ ಪರಿಸ್ಥಿತಿ ನೀವು ಬಂದಿದ್ರಿ. ಇಪ್ಪತ್ತೈದು ಸಾವಿರ ಶೇರ್ ಹೋಲ್ಡರ್ ಏನದ, ಇಪ್ಪತ್ತೈದು ಇಪ್ಪತ್ತಾರು ಶೇರ್ ಶೇರ್ದಾರರ ಅವ್ರಿಗೆ ರೋಡಿ ತರ್ತಕ್ಕಂಥ ಕೆಲಸ ನೀವು ಮಾಡಿದ್ರಿ. ನಂದು ಈಗ ಶೇರ್ ಜನರಲ್ ಬಾಡಿ ಮೀಟಿಂಗ್ದಾಗ ಏನು ಹೇಳ್ತೀರಿ? ಶೇರ್ ಟ್ರಾನ್ಸ್ಫರ್ ಮಾಡ್ರೆ ಜನರಲ್ ಬಾಡಿ ಮೀಟಿಂಗ್ದಾಗ ಎಲ್ಲ ಬಿಟ್ಕೊಡು ಇಪ್ಪತ್ತೈದು ಸಾವಿರ ಶೇರ್ ಹೋಲ್ಡರ್ ನಂದೇ ಯಾಕೆ ಇಕ್ಕಿ ಜನರಲ್ ಬಾಡಿ ಮೀಟಿಂಗ್ದಾಗ? ಜನರಲ್ ಬಾಡಿ ಮೀಟಿಂಗೇ ಫೈನಲ್ ಡಿಸಿಷನ್ ಅಂತ ಹೇಳ್ತೀರಿ. ಮತ್ತು ರೈತರು ಏನು ಹೇಳ್ತಾರೆ, ಮೂರುವರೆ ಸಾವಿರ ಕೊಡ್ರಿ ಪ್ರತಿ ಒಂದು ಟನ್ನಿಗೆ ಅಂದ್ರೆ ರೆಜ ಜನರಲ್ ಬಾಡಿದಾಗ ರೆಸಲ್ಯೂಷನ್ ಪಾಸ್ ಮಾಡ್ತಾರೆ. ಅದಕ್ಕೆ ಯಾಕೆ ಮಾಡಲ್ರಿ? ಆ ಇವೆಲ್ಲ ಯಾರ ಹತ್ರ ನಡೆಯೋದಿಲ್ಲ. ಜನ ಜಾಗೃತ ಆಗಿದ್ದಾರೆ, ರೈತರು ಜಾಗೃತರಾಗಿದ್ದಾರೆ. ಏನೇ ತಪ್ಪು ಮಾಡಿಲ್ಲ ಅಂದ್ರೆ ಅವ್ರ ಮುಂದೆ ಇವನು ಸ್ಟೇಟ್ಮೆಂಟ್ ಕೊಡ್ಲಕ್ಕೆ ಹೋಗ್ಬೇಡ್ರಿ. ಅಂಥ ತಪ್ಪು ಕೆಲಸ ಮಾಡಿದ್ರಿ ಮಾಡಿಲ್ಲ ಅನ್ನೋದಕ್ಕೆ ನ್ಯಾಯಾಲಯ ನಿಮಗೆ ತೀರ್ಪು ಕೊಟ್ಟಿದ ಮೇಲೆ ನೀವು ಸ್ಟೇಟ್ಮೆಂಟ್ ಕೊಡಬೇಕು.
ಸರ್, ತಮಗೆ ಅನ್ಯಾಯ ಆಗ್ಯದ ಅಂತ ಹೇಳ್ತೀರ ಅವರಿಂದ.
ಹ್ಞೂ
ಇವಾಗ ನ್ಯಾಯದ ಬೇಡಿಕೆದ ನೀವು ಮೊರೆ ಹೋದ್ರಾಗ ನಿಮ್ಮ ಬೇಡಿಕೆ ಏನಿರ್ತದೆ ಸರ್, ನ್ಯಾಯ ಪರವಾಗಿ ಆಗ್ಯದ?
ನಾನು ನ್ಯಾಯದ ಪರವಾಗಿಲ್ಲ, ರೈತರ ಪರವಾಗಿ ಒಳ್ಳೇದು ಮಾಡಬೇಕು. ನಾನು ಶೇರ್ ಟ್ರಾನ್ಸ್ಫರ್ ಮಾಡಿಲ್ಲ. ನಾ ಈಗ ನಾನು ಶೇರ್ ಟ್ರಾನ್ಸ್ಫರ್ ನನ್ನ ಹೆಸರು ಶೇರೇ ಇಲ್ಲ ಅಂದಮೇಲೆ ನಾ ಕಬ್ಬು ಬೆಳೆಸಿ ಎಲ್ಲಿ ಹಾಕ್ಬೇಕ್ರಿ ಸರ್? ನಾನು ಶೇರ್ ಟ್ರಾನ್ಸ್ಫರ್ ಮಾಡಿದ್ರೆ ಕಾರ್ಖಾನೆ ಏನಾರ ನುಕ್ಸಾನ್ ಐತ? ಶೇರ್ ಟ್ರಾನ್ಸ್ಫರ್ ಮಾಡೋದಕ್ಕೆ ನನ್ನ ಕ್ಯಾರೆಕ್ಟರ್ಗೆ ಏನು ಸಂಬಂಧ ಹೇಳ್ರಿ? ಯಾವ ಈ ಕಾನೂನು ಹೇಳ್ದು, ಯಾವ ಆ್ಯಕ್ಟ್ ಹೇಳ್ತೀರಿ?
ಏನ್ ದನ ಕಾಯೋರು ಅಲ್ಲಿ ಎಮ್ ಡಿ ಅವರು ಅಧ್ಯಕ್ಷ ಇನ್ನು ಆಡಳಿತ ಮಂಡಳಿ ದನ ಕಾಯೋರು ಬಾ ಅಂತ ಹೇಳ್ರಿ. ಈ ಪ್ರಕಾರ ಈ ಕಾನೂನು ಪ್ರಕಾರ ಈ ಆಕ್ಟ್ ಪ್ರಕಾರ ನಾವು ಮಾಡಕ್ ಬರಲ್ದು ಅಂತ ಸುಮ್ ಸುಮ್ನೆ
ಅಂದ್ರೆ ಅದು ಒಂದು ನೆಪ ಇಟ್ಕೊಂಡಿದ್ದಾರೆ ಸರ್.
ನೆಪ ಇಟ್ಕೊಂಡಿದ್ದಾರೆ ಸರ್. ನಾವು ಅವ್ರು ಏನದ ಖುನ ಸರ್, ನಂಗೆ ಭಾಳ ಸರ್ತಿ ನಿನ್ನ ಗಾಡಿ ಮೇಲೆ ನಿನ್ನ ಮೈ ಮೇಲೆ ಗಾಡಿ ಒಯ್ತೇವು ಸೇರ್ಪಾರದಾಗ ಮಾತಾಡಿದೆ ಅಂದ್ರೆ ಚುನಾವಣೆ ನಿಂದಿರ್ಬಾರ್ದು, ನಾನು ಸ್ಪ ನಾನು ವಿರುದ್ಧ ಯಾವುದೇ ರೀತಿ ಸ್ಟೇಟ್ಮೆಂಟ್ ಕೊಡಬಾರ್ದು, ಏನಾರ ಮಾಡ್ರೆ ನನ್ಗೆ ಇದು ನಿನಗೆ ಕೊಲೆ ಮಾಡ್ತಾನೆ ಬೆದರಿಕೆ ಹಾಕ್ಯಾರ ಸರ್.
ಯಾರು ಯಾರು ಸರ್?
ಉಮಾಕಾಂತ್ ನಾಮಪಳ್ಳಿ, ಡಿ ಕೆ ಸಿದ್ದರಾಮ್, ಅಲ್ಲಿರ್ತಕ್ಕಂಥ ಬಿ ಎಸ್ ಅಪ್ರಂಜಿ, ಹಲವಾರು ಸರ್. ಇಂಥ ರೈತರಿಗೆ ಅನ್ಯಾಯ ಮಾಡಬಾರ್ದು. ನನ್ಗೆ ಆಗಿನ ಗತ್ಲೆ ಅನ್ಯಾಯ ಯಾವತ್ತೂ ಆಗ್ಬಾರ್ದು. ವಕ್ಫ್ ಬೋರ್ಡ್ ಹೆಂಗದ ನೋಡ್ರಿ, ಇದು ಒಂದು ರೀತಿ ವಕ್ಫ್ ಬೋರ್ಡೇ ಸರ್. ಇದು ರೈತರ ಮೇಲೆ ಅನ್ಯಾಯ ಆಗ್ತಕ್ಕಂಥದ್ದು. ಯಾವುದೇ ಸರ್ಕಾರ ಇರಬೇಕು, ಯಾವುದೇ ಯಾವುದೇ ಒಂದು ವ್ಯಕ್ತಿ ತಪ್ಪು ಮಾಡಿದವ್ರಿಗೆ ಕಾನೂನು ಪ್ರಕಾರ ಸಜಾ ಆಗ್ಬೇಕು. ಮತ್ತು ಇನ್ನೊಂದು ಏನದ ಅಂದ್ರೆ ಇವ್ರ ಸಂಘ ಸಂಸ್ಥೆ ಇದೇ ರೀತಿ ಹಾಳು ಮಾಡಕ್ ಹೊಂಟ್ರಿ ಸರ್. ಮತ್ತು ಅವರ ತಾಲೂಕದ ಒಂದು ಇಪ್ಪತ್ತು ಗುಂಟೆ ಮೇಲೆ ನಲ್ವತ್ತು ಲಕ್ಷ ಸಾಲ ಕೊಟ್ಟರು ಸರ್. ಗೌರ್ಮೆಂಟ್ ವ್ಯಾಲ್ಯೂಯೇಷನ್ ಪ್ರಕಾರ ಆಗಲ್ದೇ ಅದು. ಇದೇ ಉಮಾಕಾಂತ್ ನಾಗಮಾರಪಳ್ಳಿ ಅಧಿಕಾರ ಅವಧಿಯಲ್ಲಿ ಡಿ ಸಿ ಬ್ಯಾಂಕಿನ ಅಧ್ಯಕ್ಷ ಇದ್ದ. ಇದೆಲ್ಲ ಏನದ ಹೇಳ್ರಿ ನೋಡ್ರಿ. ಇವತ್ತು ಡಿ ಸಿ ಬ್ಯಾಂಕ್ ಕೇಂದ್ರ ಡಿ ಸಿ ಬ್ಯಾಂಕ್ ಏನದ ಎನ್ ಪಿ ಆಗ್ಲಾಕ ಬಂದದ. ಅದು ಯಾರೂ ಹಳೆ ಸಾಲ ಕೊಡೋದ್ ಕಡೆ ಎನ್ ಪಿ ಆಗಿ ಬಂದದ. ಹೇಳ್ತಾರ ಅಮರ್ ಖಂಡ್ರೆ ಹಂಗ ಹಿಂಗ, ಅವ್ರ ದುಡ್ಡು ಇದ್ರೆ ಕೊಡ್ತಾರಲ್ಲ ಸರ್, ಎಲ್ಲ ರಿಕವರಿ ಮಾಡ್ಬೇಕಲ್ಲ. ಆ ಅವ್ರು ಹೇಳ್ತಾರ ಇವರು ಏನೋ ಡಿ ಸಿ ಬ್ಯಾಂಕಿನ ಮುಂದೆ ಎಲ್ಲ ಸಾಲ ತಗೊಂಡರಿ ಫೋಟೋ ಹಚ್ಚಾರ ಅಂತ. ಸಾಲ ತಗೊಳತ್ರ ನಾಚಿಕೆ ಬಂದಿಲ್ಲ, ಫೋಟೋ ಹಾಕೋದು ನಿಮ್ ಇಜ್ಜತ್ ನಡ್ದ ಇಂದರಿ. ಇಜ್ಜತ್ ಹೆಂಗ್ ಹೋಯ್ತು ನಿಮ್ದು? ಸಾಲ ತಗೊಂಡಿದ್ದ ಹೇಳ್ರು ಖುಲಿ, ನಿಮ್ಗೆ ಯಾಕೆ ಇಜ್ಜತ್ ಹೋಯ್ತದ? ಸಾಲ ಹಂಗೆ ಮಾಡ್ಯಾರ ಹಿಂಗೆ ಮಾಡ್ಯಾರ ಅದು ಮಾಡ್ಯಾರ ಇದು ಮಾಡ್ಯಾರ, ಅವ್ರ ಅಪರಾಧಿ ಅವ್ರು ಇವ್ರ ಅಪರಾಧಿ. ನೀವು ಅಂದಿನ ಮಾತಿಗೆ ಯಾರು ಒಪ್ಪೋದಿಲ್ಲ. ಸುಮ್ ಸುಮ್ಮನೆ ಅವ್ರ ರೈತ ಅವ್ರು ಹಂಗೆ ಅಂದಾರ ಹಿಂಗೆ ಅಂದಾರ, ರೈತರು ನಮ್ಮ ಪರವಾಗಿದಾರ, ಪಬ್ಲಿಕ್ ಬಲ್ ಹೋಯ್ತಾ. ಪಬ್ಲಿಕ್ ನಿಮ್ಗೆ ಯಾಕೆ ಸಪೋರ್ಟ್ ಮಾಡಬೇಕು? ಒಂಬೈನೂರು ಕೋಟಿ ಏನು ರೈತರು ಮಾಡ್ಯಾರ ಸಾಲ? ನಾವು ಎಂಪ್ಲಾಯ್ ಮಾಡ್ಯಾರ? ನಾವು ಜನರು ಮಾಡಿದ್ದೇವೆ? ಯಾರ ಯಾರು ಮಾಡಿಲ್ಲ. ನೀವು ನೀವು ಉಪ್ಪು ತಿಂದಿರಿ, ನೀವೇ ನೀರು ಕುಡಿಬೇಕಾಯ್ತು. ಪದೇ ಪದೇ ರೈತರದ್ದು ಹೆಸರು ತಗೊಳಕ್ ಹೋಗ್ಬೇಡ್ರಿ ನೀವು. ಯಾಕೆ ತಗೋತೀರಿ? ಮತ್ತು ಪದೇ ಪದೇ ಹೆಸರು ರೈತರ ಹೆಸರು ತಗೊಡ್ರಿ. ಡಿ ಕೆ ಸಿದ್ದರಾಮ ನಿಮ್ಮ ಅಪ್ಪರದ ಹೆಸರು ತಗೊಬಾರ್ದು ನೀವು. ಮಾಜಿ ಸೈನಿಕನ ಮಗ ಇದ್ದಂತ ನಿಮ್ಮ ಅಪ್ಪನ ಹೆಸರು ಹಾಳು ಮಾಡ್ತೀನಿ ಗೊತ್ತು, ಜೈಲಿಗೆ ಹೋಗೋ ಪರಿಸ್ಥಿತಿ ನಿಮ್ಮಲ್ಲಿ ಬಂದದ ಅಂತ ತಿಳ್ಕೊಂಡ್ರು. ನಿಮ್ಮ ಅಪ್ಪರ ಜಿಂದಾರನೋ ಡೆತ್ ಆಗಿ ನಾನು ಖುನ ಇಲ್ಲ. ಅವ್ರು ಇದ್ರ ಪಾಪ ಅವ್ರಿಗೆ ಮನ್ಸಿಗೆ ಭಾಳ ನೋವು ಆಯ್ತದ. ಅಂಥ ಕೆಲಸ ಮಾಡಕ್ಕೆ ಹೋಗ್ಬೇಡ. ಯಾಕ ನೀ ಬಕೆಟ್ ಹಿಡೋ ಕೆಲಸ ಮಾಡ್ತೀನಿ, ನಾನು ಖುನದ ನಿನಗೆ. ನೀ ನೀ ಏನಿದ್ದಿ ಏನಿಲ್ಲ ನನಗೆಲ್ಲ ಖುನದ. ಮತ್ತು ನನಗೆ ಯಾರಾದ್ರು ನೀನೇ ಹೊಣೆಗಾರ. ನೀ ಯಾವಾಗ ನೀ ಡಿ ಈಶ್ವರ್ ಖಂಡ್ರೆ ಅಮರ್ ಖಂಡ್ರೆ ಹೊಣೆಗಾರ ಅಲ್ಲತ್ತಿರ, ನನಗೆ ಯಾರಾದ್ರು ನೀನೇ ಹೊಣೆಗಾರ. ಡಿ ಕೆ ಸಿದ್ದರಾಮ್ ನೀನೇ, ಉಮಾಕಾಂತ್ ನಾಗಮಾರಪಳ್ಳಿನೇ ಹೊಣೆಗಾರ ನೀ. ಮತ್ತು ಅಲ್ಲಿರ್ತಕ್ಕಂಥ ಎಮ್ ಡಿನೇ ಹೊಣೆಗಾರ. ಎಲ್ಲ ಬಿಟ್ಕೊಟ್ಟು ನ್ಯಾಯಯುತವಾಗಿ ಕೆಲಸ ಮಾಡ್ರಿ. ನೀವು ನ್ಯಾಯಯುತವಾದ ಕೆಲಸ ಮಾಡ್ರಿ ನನಗೆ ಕರೆ ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ರೈತರ ಪರವಾಗಿ ಕೆಲಸ ಮಾಡಬೇಕು, ಇಂಥ ಹಲ್ಕ ಕೆಲಸ ಮಾಡಬಾರ್ದು. ಇಂಥ ಕೆಲಸ ಯಾರು ಮಾಡ್ತಾ ಕುನದ್ರಿ ಸರ್? ಐರಿಗೈರಿ ಹುಟ್ಟಿದವ್ರು ಮಾಡ್ತಾರೆ, ಪಕ್ಕಾ ತಾಯಿ ತಂದೆ ಹುಟ್ಟಿದವ್ರು ಮಾಡಲ್ರು. ರೈತರ ಮೇಲೆ ಅನ್ಯಾಯ ಮಾಡ್ದ ರೈತ ಒಳ್ಳೇದು ಮಾಡ್ರ ಕೆಟ್ಟದ್ ಮಾಡ್ರಿ ಇಲ್ಲಿ ತನಕ ಯಾವನಿಗೆ ಒಳ್ಳೇದಾಗಿಲ್ಲ, ಆಗಲ್ದಿ ಹುಳ ಬೀಸಾಯ್ತವ್ರು. ಯಾರೇ ಇರ್ಬೋದು, ನಾನು ತಪ್ಪು ಮಾಡ್ದ ನನಗೂ ಹುಳ ಬೀಸಾಯ್ತಾವ ಸರ್. ಹಂಗಾಗಿ ರೈತರ ಪರವಾಗಿ ಒಳ್ಳೆ ಕೆಲಸ ಮಾಡ್ರಿ. ನಾನು ಈ ಕಾನೂನು ರೀತಿಯಲ್ಲಿ ಅವರು ಡಿ ಕೆ ಸಿದ್ದರಾಮಯ್ಯ ಇವತ್ತು ಒಳಗೆ ಹಾಕಿದ್ದಕ್ಕೆ ನಾ ಅಷ್ಟೇ ಅಲ್ಲ, ಇಡೀ ಬೀದರ್ ಜಿಲ್ಲೆ ರೈತರು ಭಾಳ ಖುಷಿ ಅದ.
ಸರ್, ಅವ್ರು ಪದೇ ಪದೇ ಈಶ್ವರ್ ಖಂಡ್ರೆಗೆ ಆರೋಪ ಮಾಡ್ತಾ ಇದ್ದಾರೆ, ಅದು ಸತ್ಯನಾ ಸರ್?
ಸರ್ ನೋಡಿ, ಅದೇನು ಅಂತ ನೋಡ್ರಿ, ಕೈಲಾಗದ್ಮೇಲೆ ಕೊನೆಯ ಅಸ್ತ್ರ ಅನ್ನ ಬದಲ ಮಾಡೋದಂತ. ಯಾರ ಎಲೆಕ್ಷನ್ ನಿಂತರು ನನಗೆ ಅವ್ರ ಅಪೋಸಿಟ್ ಎಲೆಕ್ಷನ್ ನಿಂತ ಹಂಗೆ ಮಾಡ್ತಾ ಹಿಂಗೆ ಮಾಡ್ತಾ, ಡಿಸ್ಟಿಕ್ದಾಗ ಇಡೀ ಭಾರತ ದೇಶದ ಎಲೆಕ್ಷನ್ ನಿಂತವ್ರು ಅಪೋಸಿಟ್ ಹಾಗೆ ಮಾಡ್ತಾರೆ. ಚುನಾವಣೆ ಅಂದ್ರೆ ಏನ್ರಿ? ನಮ್ಮ ಎದುರಾಳಿಯನ್ನು ಸೋಲಿಸಿ ಅವಮಾನ ಮಾಡತಕ್ಕಂಥ ಚುನಾವಣೆ ಇದಿಲ್ಲ. ಬದಲಾಗಿ ಸರ್ಕಾರದಿಂದ ಯಾವುದೇ ಯೋಜನೆ ತರ್ತಕ್ಕಂಥ ಜನಪ್ರತಿನಿಧಿ ಕರ್ತವ್ಯ ಅಂತ ಹೇಳಕ್ ಬಯಸ್ತೀನಿ. ಅಧಿಕಾರ ದೊಡ್ಡದಲ್ಲ, ಅಧಿಕಾರ ದೊಡ್ಡದ ಯಾವ ಅಂತನ ಅವನಂತ ಮೂರ್ಖ ಯಾರೂ ಇಲ್ಲ. ನಮ್ಗೆ ಯಾಕೆ ಮತ ಹಾಕ್ತಾರ್ರಿ? ಯಾರೇ ಒಂದು ಜನಪ್ರತಿನಿಧಿ ಯಾಕೆ ಮತ ಹಾಕ್ತಾರ? ಇವ್ಲಿಂದ ಏನರ ಅಭಿವೃದ್ಧಿ ಆಗ್ತದ, ಇವ ಏನರ ಸಾಧನೆ ಮಾಡ್ತಾನಂತ ನಿಮ್ಗೆ ಓಟ್ ಹಾಕಿರ್ತಾರ. ನೀವೇನ್ ಮಾಡಿದ್ರಿ? ಸಂಘ ಸಂಸ್ಥೆ ಎಲ್ಲ ಹಾಳು ಮಾಡೋದು. ಅದಕ್ಕೆ ನಾವು ಹಲವಾರು ರೀತಿಯಲ್ಲಿ ನೋಡಿದೇವು ನಿಮ್ಮ ಬಾರ್ಯದಾಗ ಏನೇನದ ಏನಿಲ್ಲ. ಈ ಈಶ್ವರಪ್ಪ ಚಕೋತಿಯರ್ ಸೇರ್ ಹೆಂಗೆ ಕಟ್ ಮಾಡಿರಿ, ಗಣಪತರಾವ್ ಖೋಬನ್ ಸಾಬ್ರದಿ ಸೇರ್ ಹೆಂಗೆ ಇದು ಮಾಡ್ರಿ, ಸತ್ಯವಂತ್ ಪಟೇಲ್ ಸೇರ್ ಹೆಂಗೆ ಇದು ಮಾಡ್ರಿ, ಆ ಕಬ್ಬು ಕಡ್ದು ಕಟ್ಟಿ ಸುಟ್ಟಕ್ಯಾರ ಅವ್ರು. ಅದ್ರ ಪರವಾಗಿ ನೀವು ರೈತರ ಪರವಾಗಿ ಜೀವ ಕೊಡ್ತಾ ಏನೇನೋ ಹೇಳ್ತಾ ಇದ್ದೀರಿ, ಕೊಡ್ರಿ ಜೀವ. ನೀವು ಸಾಯೋನಿ ಯಾರು ರೊಕ್ಕಸ್ಲಕ್ ಸಾಧ್ಯ ಇಲ್ಲ ಸರ್. ಆ ಭಗವಂತ ನಿಶ್ಚಯ ಮಾಡಿದ್ಮೇಲೆ ಅದು ಎಲ್ಲರಿಗೂ ಹೋಗೋದೇ ಬರ್ತದೆ. ನಾನು ನಾನು ಇರ್ಬೇಕಂತ ಶಾಶ್ವತವಾಗಿ ಬಂದಿಲ್ಲ, ಅದು ಯಾರಿಗೆ ತಪ್ಪಿಂದಿಲ್ಲ. ಪದೇ ಪದೇ ನೀನು ರೈತರ ಮೇಲೆ ರೈತರ ಪರವಾಗಿ ಮಾಡಿದ, ನಾ ರೈತರ ಕಡೆ ಜೀವ ಕೊಡ್ತಾ ಹಂಗೆ ಮೂರು ಮೂರು ತಿಂಗಳಾಯ್ತು ಪಗಾರಿಲ್ಲ ಸಾಬ್ರೆ. ರೈತರ ಪರಿಸ್ಥಿತಿ ಮತ್ತು ಎಂಪ್ಲಾಯ್ ಪರಿಸ್ಥಿತಿ ಭಾಳ ಹದಗೆಟ್ಟಿದೆ ಅಲ್ಲಿ. ಇಂಥದ್ದು ಇಂಥದಕ್ಕೆ ಯಾವುದೇ ರೀತಿ ಆಸ್ಪಾದನೆ ಕೊಡಬಾರ್ದು.
ಬೆದರಿಕೆ ಹಾಕಿರೋ ವಿರುದ್ಧ ಕಂಪ್ಲೇಂಟ್ ಕೊಡ್ತೀರಿ?
ನಾ ಕೊಟ್ಟಿನಿ ಸರ್, ಆಲ್ರೆಡಿ ಪ್ರ ಪ್ರಧಾನ ಮಂತ್ರಿ ಕೊಟ್ಟಿನಿ, ರಾಷ್ಟ್ರಪತಿ ಕೊಟ್ಟಿನಿ, I G ಕೊಟ್ಟಿನಿ, ಮುಖ್ಯಮಂತ್ರಿ ಕೊಟ್ಟಿನಿ, ಬೀದರ್ ಎಸ್ ಪಿ ಕೊಟ್ಟಿನಿ, ಮತ್ತು ಏನದಂದ್ರೆ ಸಂಬಂಧಪಟ್ಟಿನ ಎಲ್ಲ ಅಧಿಕಾರಿ, ಶುಗರ್ ಕಮಿಷನರ್ ಕೊಟ್ಟಿನಿ, ಡಿ ಸಿ ಕೊಟ್ಟಿನಿ. ಆ ಪೋಸ್ಟಿನ ಕಳ್ಸಿದ ಸರ್, ನಾನು ಪೋಸ್ಟಿನ ಕಳ್ಸಿದ. ಹಂಗೆ ಏನಾದ್ರೂ ಅವರೇ ಜಿಮ್ಮೆದಾರಿ ಅಂತ ಹೇಳಿದ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಧನರಾಜ್ ಪಾಟೀಲ್ ಅಂತ ಸರ್, ಜಿ ಪಿ ಮೆಂಬರ್ ಚಾಂಬೋಳ್.
ಸರ್.
Thanks.